ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೊತಾ ಇದ್ದೀನಿ. ಇವತ್ತು ಒಂದು ರುಚಿಕರವಾದ ಹೆಸರು ಬೇಳೆ ಉಂಡೆ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಾಗಾದರೆ ತಡ ಯಾಕೆ, Cook with Raaji ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈಗ ನಾನು ಹೆಸರು ಬೇಳೆನ ಅಳತೆ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಯಾಕಂದರೆ ನಾವು ಇದಕ್ಕೆ ಸರಿ ಹೋಗೋಷ್ಟು ನಾವು ಸಿಹಿನ ಸೇರಿಸಬೇಕಾಗ್ತದೆ. ಹಾಗಾಗಿ ನಾನು ಹೆಸರು ಬೇಳೆನ ಅಳತೆ ಮಾಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಮೂರು ಕಪ್ ಹೆಸರು ಬೇಳೆನ ತೊಗೊತಾ ಇದ್ದೀನಿ. ಈ ಉಂಡೆನ ನಾವು ಹೆಸರು ಕಾಳಿಂದ ಸಹ ಮಾಡ್ಬೋದು. ಹೆಸರು ಕಾಳಿಂದ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗ್ತದೆ. ಏನಂದರೆ ಹೆಸರು ಕಾಳಿಂದ ಮಾಡೋದಿರ್ತಕ್ಕಂಥ ಉಂಡೆ ಮಾಡ್ತಕ್ಕಂಥ ವಿಧಾನ ತುಂಬ ಲೆಂತಿಯಾಗಿರುತ್ತೆ. ಹೆಸರು ಕಾಳನ್ನು ಚಿಕ್ಕ ಊರಿನಲ್ಲಿ ಉರಿಬೇಕು, ನಂತರ ಅದನ್ನು ಬೀಸಬೇಕು, ನಂತರ ಅದ್ರ ಮೇಲಿರೋ ಹೊಟ್ಟನ್ನು ಒಂಚೂರು ಅರ್ಧದಷ್ಟು ತೆಗೆದುಬಿಟ್ಟು ಆಮೇಲೆ ನಾವು ಗಿರಣಿಗೆ ಹಾಕ್ಸ್ಕೊಂಬಂದು ಮಾಡೋದು ಇರ್ತದೆ. ಹಾಗಾಗಿ ನಾನು ಇದು ಸುಲಭವಾಗಿ ಮನೇಲಿ ನೀವು ದಿಢೀರ್ನೆ ನೆನ್ಪು ಮಾಡ್ಕೊಂಡಾಗ ಯಾವ ಥರ ಮಾಡೋದು ಅನ್ನೋ ಪ್ರಾಸೆಸ್ ನಾನೀಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಹೆಸರು ಬೇಳೆನ ನಾವು ಹುರ್ಕೊಳ್ಳೋದ್ರಲ್ಲೇ ಇದ್ರ ರುಚಿ ಅಡಗಿದೆ. ಯಾಕಂದರೆ ನಾವು ಇದು ಎಷ್ಟು ಚೆನ್ನಾಗಿ ಇದನ್ನು ನಾವು ಚಿಕ್ಕ ಊರಿನಲ್ಲಿ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ, ನಮಗೆ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ನಂಗೆ ಇಷ್ಟು ಹೆಸರು ಬೇಳೆನೂ ಸುಮಾರು ಇಪ್ಪತ್ತು ನಿಮಿಷ ಹಿಡೀತು ಹುರಿಲಿಕ್ಕೆ. ನೋಡಿ, ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದೆಲ್ಲ ನಮಗೆ ತುಂಬ ಕಪ್ಪಾಗಿ ಹುರ್ಕೋಬೇಡಿ, ಕಂದು ಬಣ್ಣ ಬಂದರೆ ಆಯಿತು. ಅದನ್ನು ನಾನು ಈಗ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಬೆಲ್ಲ ತೋರಿಸಿದ್ದೀನಿ, ಇದು ಏಲಕ್ಕಿ. ಈಗ ನಾನು ಹುರ್ಕೊಂಡಿರ್ತಕ್ಕಂಥ ಹೆಸರು ಕಾಳು ತಣ್ಣಗಾಗಿದೆ. ಇದನ್ನು ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಪುಡಿನ ನೀವು ಜಲ್ ಜರಡಿ ಇಟ್ಕೋಬೇಕಾಗ್ತದೆ. ಇಲ್ಲ ತುಂಬ ನೈಸಾಗಿ ನೀವು ಈಸಿಯಾಗಿ ಉಂಡೆ ಕಟ್ಟ ಅಭ್ಯಾಸ ಇದೆ ಅಂತ ಅಂದರೆ ನೀವು ಡೈರೆಕ್ಟಾಗಿಯೇ ಜರಡಿ ಇಡೋದು ಬೇಕಾಗಿಲ್ಲ, ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ನಾನು ಏಲಕ್ಕಿ ಪುಡಿ ಸೇರಿಸಿದೆ. ಈಗ ಈಗ ನೋಡಿ, ಇದಕ್ಕೆ ಸಾಕಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನೀವು ಸಕ್ಕರೆ ಕೂಡ ಸೇರಿಸ್ಕೋಬೋದು, ಸಕ್ಕರೆನ ಪುಡಿ ಮಾಡಿ ಕೂಡ ಹಾಕ್ಕೋಬೋದು, ಸೇಮ್ ಅಳತೆನೇ ಆಗುತ್ತೆ. ಈಗ ನಾನು ಒಂದು ಗ್ಲಾಸ್ಗೆ ಮುಕ್ಕಾಲು ಗ್ಲಾಸಷ್ಟು ಬೆಲ್ಲ ತೊಗೊತಾ ಇದ್ದೀನಿ. ನಾನು ಮೂರು ಗ್ಲಾಸ್ ಹೆಸರು ಬೇಳೆ ತೊಗೊಂಡಿದ್ದೆ. ಈಗ ನಾನು ಮುಕ್ಕಾಲು ಮುಕ್ಕಾಲು ಗ್ಲಾಸಷ್ಟು ಬೆಲ್ಲ ತೊಗೊತಾ ಇದ್ದೀನಿ. ಸಿಹಿ ತುಂಬ ಜಾಸ್ತಿ ಬೇಕು ಅನ್ನೋರು ಒಂದು ಗ್ಲಾಸ್ ತೊಗೋಬೋದು. ಇದನ್ನು ನಾನು ಆ ಪುಡಿನಲ್ಲಿ ಏನು ಮಿಕ್ಸಿ ಮಾಡ್ಕೊಂಡಿದ್ನಲ್ವ ಹೆಸರು ಬೇಳೆ, ಅದರಲ್ಲಿ ಕಲಸ್ಬಿಟ್ಟು ಚೆನ್ನಾಗಿ ಇದನ್ನು ನಾನು ಮತ್ತೆ ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಎರಡು ಮಿಶ್ರಣವನ್ನು ನಾವು ತುಂಬ ಮೆತ್ತಗೆ ರುಬ್ಕೋಬೇಕು. ನಾವು ಎಷ್ಟು ಮೆತ್ತಗೆ ರುಬ್ಕೋತೀವೋ ನಮಗೆ ಅಷ್ಟು ಚೆನ್ನಾಗಿ ಬರುತ್ತೆ ಉಂಡೆ. ಎಲ್ಲ ಹಿಟ್ಟಿಗೂ ಬೆಲ್ಲ ಕಲಸೋ ಥರ ನಾನು ಇದನ್ನು ಕಲಿಸ್ಕೊತಾ ಇದ್ದೀನಿ ಹಿಟ್ಟಿಗೆ. ಸ್ವಲ್ಪ ಸ್ವಲ್ಪನೇ ನಾವು ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಈಗ ನೋಡಿ, ಪೂರ್ತಿ ಹಿಟ್ಟು ಆಗಿದೆ. ಇದನ್ನೊಂದು ಸ್ವಲ್ಪ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನೋಡಿ, ಹಿಟ್ಟು ರೆಡಿ ಆಗುತ್ತೆ. ಇದಕ್ಕೆ ನಾನು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ಉಂಡೆ ಕಟ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿನೂ ನಾನು ತುಪ್ಪದಲ್ಲಿ ಹುರಿದುಬಿಟ್ಟು ಹಾಕ್ತಾ ಇದ್ದೀನಿ. ಏಲಕ್ಕಿ ಮಿಕ್ಸಿ ಹಾಕಬೇಕಾದ್ರೇ ಹಾಕಿದ್ದೆ. ತುಪ್ಪ ಯಾವ ಥರ ಇರಬೇಕು, ನಮಗೆ ರುಚಿಯಾಗಿ ಉಂಡೆ ಬರಬೇಕು ಅಂದರೆ ತುಪ್ಪ ಯಾವ ಥರ ಇರಬೇಕು ಅಂದರೆ ಆಗ್ತಾನೆ ನಾವು ಬೆಣ್ಣೆ ತಂದುಬಿಟ್ಟು ಒಂದು ಸರಿ ಕಾ ತುಪ್ಪ ಕಾಸಿರ್ತೀವಲ್ಲ, ಅದೇ ತುಪ್ಪನೇ ಹಾಕಬೇಕು. ನಾವು ತುಪ್ಪ ಪದೇ ಪದೇ ಕಾಯಿಸೋದ್ರಿಂದ ಕೂಡ ನಮಗೆ ಅದ್ರ ರುಚಿ ಹೊರಟೋಗುತ್ತೆ. ನಾನು ಆಗ್ತಾನೆ ಕಾಸಿದ ತುಪ್ಪನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಲ್ಲದಕ್ಕೂ ಚೆನ್ನಾಗಿ ಹಿಂಗೆ ಒತ್ಕೋಬೇಕು ನಾವು ಅದನ್ನು ಹಿಟ್ಟಿಗೆಲ್ಲ ಕಲಸೋ ಥರ. ಯಾಕಂದರೆ ತುಂಬ ಇದು ನಮಗೆ ಉಂಡೆ ಕಟ್ಟೋ ಹದಕ್ಕೆ ಬರಬೇಕು ಅಂದರೆ ನಾವು ತುಪ್ಪ ಹಾಕ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮೆತ್ತಗೆ ಈ ಥರ ಕಲಸ್ಕೋಬೇಕು ಈ ಹಿಟ್ಟನ್ನು. ಈಗ ನೋಡಿ, ರೆಡಿಯಾಗಿದೆ. ಇಷ್ಟು ಚೆನ್ನಾಗಿ ನಾವು ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹದವಾಗಿ ಕಲಿಸ್ಕೋಬೇಕು. ಆವಾಗ ತಾನೇ ನಮಗೆ ಉಂಡೆ ಕಟ್ಟಕ್ಕೆ ಬರುತ್ತೆ. ಇದು ನಾನೊಂಚೂರು ನನಗೆ ಜುರಿ ಜುರಿ ಇದ್ರೇ ಇಷ್ಟ ಆಗುತ್ತೆ ನನಗೆ, ಹಂಗಾಗಿ ಇದನ್ನು ನಾನು ಸ್ವಲ್ಪ ಜುರಿಯಾಗೇ ತೊಗೊಂಡಿದ್ದೀನಿ ಹೆಸರು ಬೇಳೆನ. ನೀವು ಹೊಸ್ದಾಗಿ ಮಾಡೋರಾದರೆ ಹಿಟ್ಟು ಮಾಡ್ಕೊಳ್ಳಿ, ಯಾಕಂದರೆ ಉಂಡೆ ಕಟ್ಟಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಈಗ ನೋಡಿ, ನಾನು ಉಂಡೆ ಕಟ್ತಾ ಇದ್ದೀನಿ. ಇದಕ್ಕೆ ಗೋಡಂಬಿನೂ ಸೇರಿಸ್ಕೊಂಡಾಗಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನನಗೆ ಉಂಡೆಗಳಲ್ಲಿ ತುಂಬ ಇಷ್ಟವಾದ ಹೆಸರುಬೇಳೆ ಉಂಡೆ ಇದು.
ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನಿಮಗೆ ಯಾವ ಥರ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೂ ಈ ವಿಡಿಯೋ ಶೇರ್ ಮಾಡಿ. ಧನ್ಯವಾದಗಳು.